ಕಾರ್ಯ ಮಾಡ್ತಾ ಇರಲ್ಲ, ಒಳ್ಳೆ ಕೆಲಸ. ಮುಂದೆ ಇದೇ ಥರ ಕೆಲಸ ಮಾಡಿ, ಇನ್ನು ಸಂತೋಷವಾಗಿ ಚೆನ್ನಾಗಿ ಎಲ್ಲರೂ ಅಂತ ಹೇಳಿ ಮಾತು ಹೇಳ್ತಾರೆ.
ಉಪಸ್ಥಿತರಿರುವ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ಶೇಖರಪ್ಪನವರೇ ಹಾಗೂ ನಮ್ಮ ಊರಿನ ಹಿರಿಯರಾದ ಚಂದ್ರಪ್ಪನವರೇ ಹಾಗೂ ಇನ್ನೊಬ್ಬರು ಹಿರಿಯರಾದ ವೆಂಕಟೇಶಣ್ಣನವರೇ ಹಾಗೂ ಇನ್ನೊಬ್ಬರು ಹಿರಿಯರಾದ ಶ್ರೀನಣ್ಣನವರೇ ಹಾಗೂ ಈ ವಿನಾಯಕ ಗೆಳೆಯರ ಬಳಗದ ಹುಡುಗರೇ ಹಾಗೂ ಈ ಊರಿನ ಮಹಿಳೆಯರೇ ಮತ್ತು ಮಕ್ಕಳೇ, ಈ ದಿನ ಗಣೇಶ ಚತುರ್ಥಿಯ ಪ್ರಯುಕ್ತ ನೀವೆಲ್ಲರೂ ಯುವಕರು ಒಂದು ಮಹತ್ವದ ಒಂದು ಕಾರ್ಯವನ್ನು ಮಾಡಿದ್ದೀರಾ. ಈ ಕಾರ್ಯವನ್ನು ನೆನೆಸ್ಕೊಂಡ್ರೆ ತುಂಬ ಸಂತೋಷ ಆಗತ್ತೆ. ಯಾಕಂದ್ರೆ ಯಾವ ವರ್ಷನೂ ಕೂಡ ಇಷ್ಟು ಮಟ್ಟಿಗೆ ಯಾರು ಕೂಡ ಮಾಡಿಲ್ಲ. ಆದರೆ ಈ ವರ್ಷ ನಮ್ಮ ಯುವಕರೆಲ್ಲ ಸೇರಿ ಮಾಡ್ತಿರೋದ್ರಿಂದ ತುಂಬ ಸಂತೋಷ ಆಗ್ತಿದೆ. ಆದರೆ ಈ ವರ್ಷಕ್ಕೆ ಇದು ಕೊನೆ ಆಗ್ಬಾರ್ದು. ಪ್ರತಿ ವರ್ಷನೂ ಕೂಡ ಇದೇ ರೀತಿಲಿ ಜನಗಳನ್ನ ಹಾಗೂ ಮಕ್ಕಳನ್ನ ಮತ್ತೆ ಊರನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗೋ ಥರ ಕಾರ್ಯಕ್ರಮಗಳನ್ನ ಮಾಡಬೇಕು. ಮತ್ತೆ ನಿಮ್ಮಲ್ಲಿ ಆ ಉತ್ಸಾಹ ಇದೇ ಥರ ಪ್ರತಿ ವರ್ಷನೂ ಇರಬೇಕು ಅನ್ನೋದು ನಮ್ಮ ಊರಿನ ಎಲ್ಲರ ಆಸೆನೂ ಕೂಡ ಆಗಿರುತ್ತೆ. ಹಾಗಾಗಿ ಎಲ್ಲರಲ್ಲೂ ಈ ಒಗ್ಗಟ್ಟು ಯಾವತ್ತೂ ಹಿಂಗೆ ಇರಲಿ. ಈ ಒಗ್ಗಟ್ಟನ್ನು ಯಾವುದನ್ನು ಹಾಗೆ ಬಿಟ್ಕೋಬೇಡಿ. ಹಾಗಾಗಿ ಮತ್ತೆ ಗಣಪತಿ ಹಬ್ಬವನ್ನ ತುಂಬಾ ಸುಂದರವಾಗಿ ಸಂತೋಷವಾಗಿ ಮಾಡ್ತಿದ್ದೀರಾ. ಮುಂದೆ ಇದೇ ರೀತಿ ಎಲ್ಲದಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಮತ್ತೆ 5 ದಿನ ಗಣಪತಿ ಗೌರಿ ಅಮ್ಮನವರಿಂಟು ಏನಾದ್ರು ಸಣ್ಣ ಪುಟ್ಟ ವಿಷಯ ತಪ್ಪಾಗಿದ್ರೆ ನಿಮ್ಮ ಅನಿಸಿಕೆಯನ್ನು ಕುರಿತು ಹೇಳ್ಬೋದು. ಏನೇ ಸಣ್ಣ ಪುಟ್ಟ ವಿಷಯ ತಪ್ಪಾಗಿದ್ರು ಕ್ಷಮಿಸ್ಬೇಕು. ಯಾಕೆಂದ್ರೆ ನಿಮ್ಮ ಮನೆ ಹುಡುಗರು ಮತ್ತೆ ನಿಮ್ಮ ಆಶೀರ್ವಾದ ಇಲ್ದಂಗೆ ನಡ್ಸಕ್ ಆಗ್ತಿರ್ಲಿಲ್ಲ. ಪ್ರತಿದಿನ ಮತ್ತೆ ಯಾವುದೇ ಕಾರ್ಯಕ್ರಮಗಳಿಗೆ ಬಂದು ನಮ್ಮೂರವರು ಆಗಮಿಸ್ಬೇಕು. ಅವರವರ ಆಶೀರ್ವಾದ ಕೊಟ್ರೇನೆ ಎಲ್ಲರೂ ಹೊಂದಾಣಿಕೆಯಿಂದ ನಡೆಸ್ಬೋದು. ಜನ ಸೇರಿದಷ್ಟೇ ಜಾತ್ರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ನಮ್ಮ ಹುಡುಗರ ಮೇಲೆ. ಮತ್ತೆ ಪುಟ್ಟ ಪುಟ್ಟ ಮಕ್ಕಳು ಇನ್ನು ಮುಂದೆ ಇದೇ ತರ ಬಹುಮಾನ ಗೆದ್ದು ನಮ್ಮ ಊರ ಹೆಸರು ತರಬೇಕಂತ ಮನವಿ ಮಾಡ್ಕೊಳ್ತೇನೆ. ಮತ್ತೆ ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ. ಮತ್ತೆ ಹಿರಿಯರು ಆಗಮಿಸಿ ಇಲ್ಲಿ ಬಂದು ನಡೆಸಿಕೊಟ್ಟು ಅವರಿಗೂ ಧನ್ಯವಾದ. ಮತ್ತೆ ನಮ್ಮ ವಿನಾಯಕ ಗೆಳೆಯರ ಬಳಗ ಹುಡುಗರು ಇಲ್ಲಾಂದ್ರೂ ಆಗ್ತಿರ್ಲಿಲ್ಲ, ಅವರಿಗೂ ಧನ್ಯವಾದ. ಮತ್ತೆ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೂ ಧನ್ಯವಾದ. ಮತ್ತೆ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ. ಇದೇ ತರ ಆಗಮಿಸ್ಬೇಕು. ಈಗ ಪ್ರಸಾದ ಇದೆ, ಎಲ್ಲರೂ ಸ್ವೀಕರಿಸ್ಬೇಕು.
ಶ್ರೀ ವಿಘ್ನೇಶ್ವರಗೆ ನಮನಗಳನ್ನು ಸಲ್ಲಿಸುತ್ತಾ ಗ್ರಾಮಸ್ಥರಿಗೆ ವಿಘ್ನೇಶ್ವರ ವಿದ್ಯಾ, ಮಮತೆ, ವಿನಯತೆ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ನಮ್ಮೂರಿಗೆ ಎಲ್ಲರಿಗೂ ವಿಘ್ನೇಶ್ವರ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತೀನಿ. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಈ ಕಾರ್ಯಕ್ರಮ ಆರಂಭವಾಗಿದ ಮೇಲೆ ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ ಇಂದು ನಾನು ವಂದನಾರ್ಪಣೆ ಭಾಷಣ ಮಾಡುತ್ತೇನೆ. ಪ್ರಥಮವಾಗಿ ಇಂದಿನ ಕಾರ್ಯಕ್ರಮ ಕೇಂದ್ರ ಬಿಂದುವಾಗಿ ನನ್ನ ಮುದ್ದು ಮಕ್ಕಳ ಕಾರ್ಯಕ್ರಮ ತುಂಬ ಹೃದಯದಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಇಂದಿನ ಕಾರ್ಯಕ್ರಮಕ್ಕೆ ಬಂದಂತ ಹಿರಿಯ ವ್ಯಕ್ತಿಗಳು, ಊರಿನ ಗಣ್ಯ ವ್ಯಕ್ತಿಗಳು, ಅಕ್ಕ ತಂಗಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನನ್ನ ತುಂಬ ಹೃದಯಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕಡೆಯದಾಗಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದ ನಮ್ಮ ಪ್ರತಿಯೊಬ್ಬರ ಸದಸ್ಯರಿಗೂ ಹಾಗೂ ಮುಖ್ಯ ಅತಿಥಿಗಳಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಒಂದು ಕಾರ್ಯಕ್ರಮವು ಸುಂದರವಾಗಿ ಮೂಡಿ ಬಂದಿದ್ದು, ಈ ಮುಕ್ತಾಯವಾಗುತ್ತಿದ್ದು, ಇದಕ್ಕೆ ಸಹಕಾರ ಮಾಡಿದಂತ ಪ್ರತಿಯೊಬ್ಬರಿಗೂ ವಂದನೆಗಳು ಸಲ್ಲಿಸುತ್ತಾ ಇಂದು ನನ್ನ ವಂದನಾರ್ಪಣಾ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.